ಆಯ್ತು, ಮುಂದೆ ಹೇಳೋದಂಗೆ ಬಸವ.
ಏನಿತ್ತು?
ಆಯ್ ಬಿಲ್ಲಿಂದ ಬಂದ್ ಅಲ್ಲಿ ಇಳಿ
ಏನಿತ್ತು ಅದ್ರಲ್ಲಿ? ಏನ್ ಕಳೆದಿತ್ತು?
ಅದು ಗಂಟಲು ಕಳ್ದಿಂದ ನಂಗೆ ಅಷ್ಟೇ ಗುರ್ತಿಲ್ಲ ಸರ್. ಅಲ್ಲಿ ರೋಡ್ನಲ್ಲಿ ಬಿದ್ದಿತ್ತು ಇಳಿಯ ಮುಂದ ನೋಡ್ದೆ, ಕೈದ ಹಿಡ್ಕೊಂಡ್ ಬಂದ್ ಸರ್. ಈಗ
ನಲವತ್ತು ಗ್ರಾಮ್ ಬಂಗಾರ ಇತ್ತು. ನಲವತ್ತು ಗ್ರಾಮ್ ಬಂಗಾರ ಇತ್ತು.
ನಲವತ್ತು ಗ್ರಾಮ್
ನಲ್ವತ್ತು ಗ್ರಾಮ್ ಬಂಗಾರ ಇತ್ತು.
ಹಾ
ನಾಲ್ಕು ತೊಲೆ.
ಹಾ.
ನಾಲ್ಕು ತೊಲೆ.
ಅದು ನೀವು ಈಗ ನಿಮ್ಮ ಪ್ರಾಮಾಣಿಕತೆಯಿಂದ ಅವರಿಗೆ ಮುಟ್ಸಿದ್ರಿ ನಮ್ಮ ಘಟಕ ವ್ಯವಸ್ಥಾಪಕ ನೇತೃತ್ವದಾಗ.
ಹಾ, ಅವ್ರದ್ದು ಅವ್ರಿಗೆ
ಆಯ್ತು.
ನಮ್ಮ ಬಸವ ಕಲ್ಯಾಣ ಘಟಕದ ವಾಹನ ಸಂಖ್ಯೆ K thirty eight F ten forty four ವಾಹನದಲ್ಲಿ ಒಬ್ಬ ಮಹಿಳೆ ಪ್ರಯಾಣಿಕರು ತಮ್ಮ ಮಂಗಳಸೂತ್ರವನ್ನು ಕಳಚಿ ಕೆಳಗೆ ಬಿದ್ದಿದ್ದು, ಅದು ಕೊನೆಯ ಸ್ಟಾಪ್ನಲ್ಲಿ ನಮ್ಮ ಚಾಲಕ, ನಮ್ಮ ನಿರ್ವಾಹಕರಾದಂತಹ ಶ್ರೀ ಆ ಬಳಿರಾಮ್ ಟೋಲ್ ಜೀರೋ ಟೂ ಇವರು ಟೋಲ್ ಜೀರೋ ಟೂ ಇವರು
ಬಳಿರ ಬಳಿ.
ತ್ರೀ ಸರ್.
ಗಮನಿಸಿ ಅದಕ್ಕೆ ತಗೊಂಡು ನಮ್ಮಲ್ಲಿ ಬಂದು ಹ್ಯಾಂಡ್ ಓವರ್ ಮಾಡಿ ಅವಾಗ ಮಾಡಿದಾಗ ತಕ್ಷಣ ಮತ್ತು ಅವರು ಸಂಬಂಧಿಕರು ಬಂದಾಗ ಘಟಕ ಬಂದಾಗ ಅವರಿಗೆಲ್ಲ ತಿಳಿಸಿ, ಅವರಿಗೆಲ್ಲ ಕುಲಂಕಷ ಪರಿಶೀಲಿಸಿ ಅವ್ರದೇ ಆದಂತ ಖಚಿತಪಡಿಸಿ ಸೆಕ್ಯೂರಿಟಿ ಹವಾಲ್ದಾರ, ಪೊಲೀಸ್ ಹವಾಲ್ದಾರ ಮತ್ತು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್, ಟ್ರಾಫಿಕ್ ಕಂಟ್ರೋಲರ್ ಮತ್ತು ನಮ್ಮ ಎ ಡಬ್ಲ್ಯೂ ಎಸ್ ನಾಗೇಂದ್ರ ಅವ್ರ ಸಮ್ಮುಖದಲ್ಲಿ ಸದರಿ ಅವರಿಗೆ ವಹಿಸಿಕೊಳ್ಳಲಾಗಿದೆ.
ಖಚಿತಪಡಿಸಿ. ಅವ್ರ ಅಮರನ್ ಅಂತ ಹೇಳಿ ಅವ್ರು ನಮ್ ನಮ್ ಡ್ರೈವರ್ ಸಾಧ್ಯ ಅದಾರ.
ಮತ್ತು ಅವರು ನಮ್ಮ ಶಿವಾನಂದ ಅವರು ಧರ್ಮಪಂಥಿಯವರು, ಶಿವಾನಂದ ಅವರು ನಮ್ಮ ಘಟಕದ ಅಂದ್ರೆ ನಮ್ಮ ವಿಭಾಗದಲ್ಲೇ Bidar ವಿಭಾಗದಲ್ಲಿ ಕೆಲಸ ಚಾಲಕರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವರು ನಮ್ಮ ಆ ಟ್ವೆಲ್ ಜೀರೋ ತ್ರೀ ಬಳಿರಾಮ್ ಅವರ ಒಂದು ಶ್ಲಾಘನೀಯ ಪ್ರಾಮಾಣಿಕತೆಯಿಂದ ನಾವು ಸಂಸ್ಥೆ ಕಡೆಯಿಂದ ಮತ್ತು ನಮ್ಮ ಬಸವ ಕಲ್ಯಾಣ ಘಟಕದಿಂದ ಅವರಿಗೆ ತುಂಬಾ ತುಂಬಾ ಧನ್ಯವಾದ ಅಭಿನಂದನೆ ಸಲ್ಲಿಸ್ತೇನೆ.
ಬಸವ ಕಲ್ಯಾಣಿಗೆ ಬರುತ್ತಿರುವಾಗ ನನ್ನ ತಾಳಿಯ ಚೈನು ನಾಲ್ಕು ತೊಲೆ ಇರುವುದರಿಂದ ಅದನ್ನು ಕಳೆದಿತ್ತು. ಒನ್ ಜೀರೋ ಫೋರ್ಟಿ ಫೋರ್ ಬಸ್ನಲ್ಲಿ ಪ್ರಯಾಣಿಕ ಪ್ರಯಾಣ ಮಾಡಿ ಬಂದಿದ್ದೇನೆ. ಅಲ್ಲಿ ಆಗಿರ್ತಕ್ಕಂಥ ನಿರ್ವಾ ನಿರ್ವಾಹಕರು ಇದನ್ನು ನನಗೆ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿನ ಎಲ್ಲಾ ಸಿಬ್ಬಂದಿ ವರ್ಗದವರು ನನಗೆ ಇದನ್ನು ಒಪ್ಪಿಸಿದ್ದಾರೆ. ಅವರಿಗೆ ತುಂಬಾ ಚಿರಋಣಿಯಾಗಿರುತ್ತೇನೆ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.